ಇವತ್ತಿನ ದಿವಸ ನಾವ್ ಇಲ್ಲಿ ಪ್ರತಿಭಟನೆ ಯಾಕೆ ಮಾಡಾಕತ್ತಾನ ಇವತ್ತು ರಾಜ್ಯಕ್ಕನ ಗೊತ್ತೈತಿ. ಪಂಚಮಸಾಲಿ ಸಮುದಾಯದವರು ಎದಕ್ ಹೋಗಿದ್ರು? ಶಾಂತಿಯುತ ಪ್ರತಿಭಟನೆ ಮಾಡಿ ತಮ್ಮ ಹಕ್ಕನ್ನ ತಾವು ಕೇಳಾಕ್ ಹೋಗಿದ್ರು. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅನ್ನುವಂತ ಕಾಂಗ್ರೆಸ್ ಪ್ರಜಾಪ್ರಭುತ್ವದೊಳಗ ಪ್ರತಿಭಟನೆಗೆ ಅವಕಾಶ ಐತೋ ಇಲ್ಲೋ ಅನ್ನುವಂತ ಮ್ಯಾನರ್ಸು ಇಲ್ಲ ಅವ್ರಿಗೆ. ಸಿಎಂ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂತ ಅವ್ರ ಕಡೆ ನಾವು ಮನವಿ ಕೊಡಾಕ್ ಹೋಗೇವಿ. ಯಾವ್ದೋ ಒಂದು ಸಮುದಾಯದ ನಾಯಕರು ಅಂತ ನಾವು ಕೊಡಾಕ್ ಹೋಗಿರ್ಲಿಲ್ಲ. ಅವ್ರು ಅಲ್ಲಿ ಬಿಹೇವ್ ಮಾಡಿದ್ದು ಒಂದು ಸಮುದಾಯ, ಅಷ್ಟು ಲಕ್ಷಾಂತರ ಜನ ಬಂದಂತ ಒಂದು ಸಮುದಾಯವನ್ನ ಅವಮಾನಿಸಿದ್ರು. ಒಂದು ಬಂದು ಮನವಿಯನ್ನ ಸ್ವೀಕಾರ ಮಾಡ್ಲಿಲ್ಲ. ಒಂದು ಸೊಕ್ಕಿನ ನಡೆಯನ್ನ ತೋರಿಸಿದಂತ ಸಿಎಂ ಸಿದ್ದರಾಮಯ್ಯನವ್ರಿಗೆ ನಮ್ಮ ಲಿಂಗಾಯತ ವಿರೋಧಿ ಆಗ್ಯಾರ ಅವ್ರ. ಅವ್ರಿಗೆ ನಮ್ಮ ಲಿಂಗಾಯತ ಸಮುದಾಯದಿಂದ ಧಿಕ್ಕಾರ ಐತಿ. ಇನ್ನ ನಮ್ಮ ಕಾಂಗ್ರೆಸ್ ಒಳಗ ಇರ್ತಕ್ಕಂತ ಪಂಚಮಸಾಲಿ ನಾಯಕರು ಪಂಚಮಸಾಲಿ ನಾಯಕರು ಅಂತ ಪಂಚಮಸಾಲಿ ಓಟ್ ತಗೊಂಡ್ ಆರಿಸ್ ಹೋದವ್ರೆಲ್ಲ ಅವತ್ ಒಳಗ್ ಹೋಗ್ ಕುಂತ್ರು. ಒಬ್ಬೊಬ್ರು ಫ್ಲೈಟ್ ಹತ್ತಿ ನಮ್ಗೇನು ಗೊತ್ತಿಲ್ಲ ಅನ್ನೋರಂಗ ಹೋದ್ರು. ಆ ಪ್ರತಿಭಟನೆ ಬಿಟ್ಟೆ ಬೆಂಗಳೂರಿಗೆ ಹೋದ್ರು. ಇಲ್ಲಿ ನಮ್ ಕಾರ್ಯಕರ್ತರನ್ನ ಹೊಡ್ಯಾಕ್ ಹಚ್ಚಿದ್ರು. ಇವರೆಲ್ಲ ಓಟು ಯಾವ ಮುಖ ಇಟ್ಕೊಂಡ್ ತಗೊಂಡಾರ ಇವ್ರೆ? ಪಂಚಮಸಾಲಿ ಅಂತ ಹೇಳಿ ಓಟ್ ತಗೊಂಡ್ ಹೋಗ್ಯಾರ. ಇವತ್ತ ಅವ್ರ ಏನ್ ಮಾಡಕತ್ತಾರ? ಕೈಗ್ ಬಳಿ ತೊಟ್ಕೊಂಡ್ರಿ ಅವ್ರಿಗೆ.
ಉಡಿ ಒಡ್ಡಿ ಬಡ್ಕೊಂಡಾರ.
ವಾ ಉಡಿ ಒಡ್ಡಾರ. ಮತ್ತ ಪಂಚಮಸಾಲಿಗಳು ನಾವೆಲ್ಲಾರು ಒಂದಾಗ ನಿಮಗ ಸರ್ಕಾರ ಬಂದ ತಕ್ಷಣ ನಾವು ಮೀಸಲಾತಿ ಕೊಡಿಸ್ತೇವೆ ಅಂದ್ರ ಎಲ್ಲೈತ್ರಿ ಇವ್ರದು? ಅವ್ರ ಇನ್ನ ಚಲೋ ಬಿಜೆಪಿ ಅವ್ರ ಅವತ್ ನಮಗೊಂದ್ ಅಲ್ಲಿ ವೇದಿಕೆ ಒಂದ್ ಕಲ್ಪಿಸಿ ಕೊಟ್ರು ಪ್ರತಿಭಟನೆ ಮಾಡಾಕ.
ಟೂ ಡಿ ಆದ್ರೂ ಕೊಟ್ರು.
ಟೂ ಡಿ ಆದ್ರೂ ಕೊಟ್ರು. ಇವ್ರೇನ್ ಮಾಡಾಕತ್ತಾರ ಇವ್ರು? ಲಾಠಿ ಏಟ್ ಕೊಟ್ರು ಇವ್ರು ನಮಗ.
ಶಾಂತಿಯುತ ಪ್ರತಿಭಟನೆ
ಶಾಂತಿ ಶಾಂತಿಗ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಾಕತ್ತದನ್ನ ಹತ್ತಿಕ್ಕುವಂತ ಹುನ್ನಾರ ನಡ್ದೈತಿ. ಪಂಚಮಸಾಲಿಗಳನ್ನ ಲಿಂಗಾಯತರನ್ನ ವ್ಯವಸ್ಥಿತವಾಗಿ ಇಂದಿನ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದೊಳಗ ತುಳಿಯುವಂತ ಕೆಲಸ ಮಾಡಾಕತ್ತಾರ. ಅವ್ರಿಗೆ ನಮ್ ಧಿಕ್ಕಾರ ಐತಿ. ಶ್ರುತಿ ಬೆಳ್ಳಕ್ಕಿ ವಕೀಲರು.
ಜಾತಿ ಉದ್ದೇಶಕ್ಕಾಗಿ ಟು ಎ ಅಥವಾ ಒ ಬಿ ಸಿ ಎರಡಲ್ಲಿಯೂ ನಾವು ಕಂಡಿಲ್ಲ. ನಮ್ಮ ಉದ್ದೇಶ ಸಂವಿಧಾನಬದ್ಧವಾದ ಹೋರಾಟದ ಉದ್ದೇಶ. ಸಮಾವೇಶದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಕಿರುಕುಳ ಮತ್ತು ತೊಂದರೆ ಮತ್ತು ಅಪಮಾನ ಸಹಿಸಲಾರದೆ ನಮ್ಮ ಜಗದ್ಗುರು ನಮಗೆ ಕರೆ ಕೊಟ್ಟಾರ. ನಾವು ನಮ್ಮ ಧಾರವಾಡ ಜಿಲ್ಲಾ ಕಾರ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಪಂಚಮಸಾಲಿ ಸಮಾಜದ ಕಾರ್ಯಕರ್ತರಾಗಿ ಭಾಗವಹಿಸ್ತೇವೆ ವಿನಃ ಅವ್ರೇನು ಆದೇಶ ಕೊಟ್ಟರೆ ಅದನ್ನು ಪಾಲಿಸ್ತೀವಿ. ಮತ್ತು ನಮ್ಮ ಹೋರಾಟ ಸಂವಿಧಾನಬದ್ಧವಾದ ಹೋರಾಟ ಮತ್ತು ನಮ್ಮ ವಕೀಲ ಪರಿಸ್ಥಿತಿಯಿಂದ ನಮಗೊಂದು ಆದೇಶ ಇದೆ. ಆ ಆದೇಶವನ್ನು ಪಾಲಿಸುವುದಕ್ಕೋಸ್ಕರ ಇವತ್ತು ಅವ್ರು ಯಾವ ನಿರ್ದೇಶನ ಕೊಡ್ತಾರ ಆ ನಿರ್ದೇಶನ ಪಾಲಿಸ್ತೀವಿ. ಪಂಚಮಸಾಲಿ ಸಮುದಾಯ ತುಳಿತಕ್ಕೊಟ್ಟ ಸಮಾಜದಕ್ಕಿಂತ ಕಡಿಯಾಗೈತಿ ವಿನಃ ಸಮಾಜಕ್ಕೆ ಯಾವುದೇ ರೀತಿಯ ಸರ್ಕಾರದ ಎಜುಕೇಷನಲ್ಲಿ ಸೌಲಭ್ಯಗಳಿಂದ ವಂಚಿತರಾದ ಕಾರಣಕ್ಕೆ ಮತ್ತು ಪಂಚಮಸಾಲಿ ಸಮಾಜವನ್ನು ಅತ್ಯಂತ ವೈಭವೀಕರಿಸ್ತಕ್ಕಂಥ ಸಮಾಜ ಇವತ್ತು ಕಾನೂನು ರೀತಿಯ ಹೋರಾಟ ಅದಕ್ಕೆ ಅನಿವಾರ್ಯ ಆಗಿದೆ. ಆ ಕಾರಣದಿಂದ ನಮ್ಮ ಕಾರ್ಯಾಧ್ಯಕ್ಷರು ನಮ್ಮ ಪಂಚಮಸಾಲಿ ಜಯಮೃತ್ಯುಂಜಯ ಮಹಾಸ್ವಾಮಿಗಳ ಆದೇಶದ ಮೇರೆಗೆ ನಾವು ಈ ಹೋರಾಟವನ್ನು ಅತ್ಯಂತ ಮನಪೂರ್ವಕವಾಗಿ ಎಲ್ಲರೂ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ, ಯಾವುದೇ ಹೆಣ್ಣು ಗಂಡು ಭೇದವಿಲ್ಲದೆ, ಯಾವುದೇ ಮೇಲು ಕೀಳು ಇಲ್ಲದೆ, ಬಡವ ಬಲ್ಲಿದೆ ಎಲ್ಲರೂ ಒಕ್ಕಟ್ಟಾಗಿ ಈ ಹೋರಾಟದಲ್ಲಿ ನಾವು ಪಾಲ್ಗೊಂಡೇವಿ. ಇದು ಯಶಸ್ವಿಯ ಮಾರ್ಗದಲ್ಲಿ ಹೋಗುವವರೆಗೂ ಈ ಹೋರಾಟವನ್ನು ನಿಶ್ಚಿತವಾಗಿ ನಾವು ಕಾರ್ಯರೂಪಕ್ಕೆ ತರುವವರೆಗೂ ವಿರಮಿಸುವುದಿಲ್ಲ. Thank you.
ಮೊನ್ನೆ ಬೆಳಗಾವದಲ್ಲಿ ಪಂಚಮಸಾಲಿ ಟೂ ಎ ಮೀಸಲಾತಿ ಹೋರಾಟದ ಸಮಯದಲ್ಲಿ ಏನು ಗೋಲಿಬಾರ್, ಲಾಠಿ ಚಾರ್ಜ್ ಮಾಡಿದ್ರು, ಇದು ಘೋರ ಅಪರಾಧ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ನಾವು ಸಾಕಷ್ಟು ಹೋರಾಟ ಮಾಡೇವಿ. ಯಾವುದೇ ಸರ್ಕಾರ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಿಲ್ಲ. ಈ ಕಂಗ್ರಾ ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಾಡಬಾರ್ದಾಗಿತ್ತು. ಯಾಕಂದ್ರೆ ತಮ್ಮ ಸರ್ಕಾರಕ್ಕೆ ನಮ್ಮ ಪಂಚಮಸಾಲಿ ಸಮುದಾಯದ ಕೊಡುಗೆ ಬ ತುಂಬಾ ಇದೆ. ಈಗಾಗಲೇ ಸಾಕಷ್ಟು ಜನ ನಮ್ಮ ಎಮ್ ಎಲ್ ಎಗಳು ಕೂಡ ತಮ್ಮಲ್ಲಿ ಇದ್ದು ಅವರು ಕೂಡ ನಮ್ಗೆ ಈ ಹೋರಾಟದಲ್ಲಿ ಸಕ್ರಿಯರಾಗಿದ್ದಾರೆ. ಕಾರಣ ತಾವು ಸಿದ್ದರಾಮಯ್ಯನವರು ಈ ರೀತಿ ಒಂದು ಡಿಸಿಷನ್ ತಗೋಬಾರ್ದಾಗಿತ್ತು. ಭಾಳ ವಿಷಾದಕರ ಸಂಗತಿ ಇದು. ನಮ್ಮ ಸಮಾಜಕ್ಕೆ ತುಂಬ ನೋವಾಗಿದೆ. ದಯಮಾಡಿ ಇದನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಮುಂಬರುವ ದಿನಗಳಲ್ಲಿ ನಮಗೆ ಟು ಎ ಮೀಸಲಾತಿಯನ್ನು ಒದಗಿಸಿಕೊಡ್ಬೇಕಂತೇಳಿ ನಾವು ಈ ಸಮಯದಲ್ಲಿ ಕೇಳ್ಕೊತೇವೆ. ಸಚಿವರ ಬಗ್ಗೆ ಮತ್ತು ಕಾಂಗ್ರೆಸ್ನಲ್ಲಿದ್ದ ನಮ್ಮ ನಾಯಕರ ಬಗ್ಗೆ ನಾಯನ ಹೆಚ್ಚಿಗೆ ಹೇಳಕ್ಕೆ ಬಯಸುವುದಿಲ್ಲ. ಯಾಕಂದ್ರೆ ಈಗಾಗಲೇ ತಮ್ಮ ಮೀಡಿಯಾದವ್ರಿಗಾಗಲಿ ಈ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಈ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗೂ ಕೂಡ ಇಬ್ಬರು ಮೂರು ಮಂದಿ ಮೂರ್ನಾಲ್ಕು ಮಂದಿ ಹಿಂದುಳಿಯುವಂಥ ಕೆಲಸ ಅವಾಗೂ ಆಗಿತ್ತು, ಈಗೂ ಆಗ್ತಾ ಇದೆ. ಯಾಕಂದ್ರೆ ಸರ್ಕಾರದ ಒತ್ತಡ ಇರ್ತೈತಿ, ಮುಖ್ಯಮಂತ್ರಿಗಳ ಒತ್ತಡ ಇರ್ತೈತಿ. ಆದರೂ ಅವ್ರಿಗೆ ಬರ್ಬೇಕನ್ನುವ ಭಾಳ ಹಂಬಲ ಇರ್ತೈತಿ. ಏನು ಸರ್ಕಾರದೊಳಗೆ ನಮ್ಮ ಎಮ್ ಎಲ್ ಎಗಳದಾರ ಅವ್ರಿಗೆ ಈ ಹೋರಾಟಕ್ಕೆ ಬರ್ಬೇಕನ್ನುವಂಥ ಭಾಳ ಹಂಬಲ ಇರ್ತೈತಿ. ಅವ್ರನ್ನ ಕಟ್ಟಿ ಹಾಕುವಂಥ ಕೆಲಸ ಸರ್ಕಾರ ಮಾಡೈತಿ ಅಂತ ಈ ಸಮಯದಲ್ಲಿ ಹೇಳ್ತೇನೆ. ನೋಡ್ರಿ, ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲುವುದಿಲ್ಲ. ಈಗಾಗಲೇ ಭಾಳ ದಿನದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಜಯ ಮೃತ್ಯುಂಜಯ ಸ್ವಾಮಿಗಳು ಯಾವ ತಮ್ಮ ಹಿತಕ್ಕೋಸ್ಕರವಾಗಲಿ, ಯಾವ ಎಮ್ ಎಲ್ ಎಗಳು ಕೂಡ ತಮ್ಮ ಹಿತಕ್ಕೋಸ್ಕರ ಮಾಡ್ತಾ ಇಲ್ಲ. ನಮ್ಮ ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳಿಗೆ ಸಹಾಯವಾಗಲಿ, ವಿದ್ಯಾರ್ಥಿಗಳಿಗೆ, ನೌಕರದಾರಿಗೆ ಸಹಾಯ ಆಗಲಿ ಅಂತ ಮಾಡ್ತಾ ಇದ್ದಾರೆ ಹೊರತಾಗಿ ರಾಜಕೀಯವಾಗಿ ಯಾವುದೇ ಬೇಡಿಕೆಗಳಿಲ್ಲ. ದಯಮಾಡಿ ಇದನ್ನು ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಸಮಾಜ ಭಾಳ ಹಿಂದುಳಿದ ಸಮಾಜ, ರೈತಾಪಿ ಸಮಾಜ, ನಮ್ಮ ಸಮಾಜಕ್ಕೆ ನೀವು ನ್ಯಾಯವನ್ನು ದೊರಕಿಸಿಕೊಡ್ಬೇಕು, ಟು ಎ ಮೀಸಲಾತಿಯನ್ನು ಕೊಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ.
ಶಂಕರಪ್ಪ ಶಿರಿಯಣ್ಣವರು, ಸಾಕಿನ್ ಶಿರೂರು, ತಾಲೂಕು ನವಲಗುಂದ. ಟು ಎ ಮೀಸಲಾತಿ ನಮ್ಮ ಮುಂದಿನ ಪೀಳಿಗೆಗೆ, ನನ್ನ ಮಕ್ ಮಕ್ಕಳಿಗೆ ಬೇಡ, ಮೊಮ್ಮಕ್ಕಳು ಮರುಮೊಮ್ಮಕ್ಕಳು ಅವರಿಗೆಲ್ಲ ನಮ್ಗೆ ಸರ್ಕಾರದ ಟು ಎ ಮೀಸಲಾತಿ ಅತಿ ಅವಶ್ಯ ಇದೆ. ಸರ್ಕಾರ, ನಾವು ರೈತರು ಈಗ ಸಣ್ಣ ಹಂಚಿ ಹಂಚಿ ನಮ್ಮ ಸಮ ಕುಟುಂಬ ವಿಭಜನೆ ಆಗಿ ಸಣ್ಣ ಹಿಡುವಳಿದಾರಾಗಿಬಿಟ್ಟಿವಿ. ಇದ್ಲಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ಒಕ್ಕಲ್ತನಕ್ಕೂ ಹೊಂದಂಗಿಲ್ಲ, ಈಚೆ ಕಡೆ ನೌಕರಿನೂ ಸಿಗಂಗಿಲ್ಲ, ಅಂತರ್ಪಿಶಾಚಿ ಆಗ್ತಾರೆ. ಆ ಹಿನ್ನೆಲೆಯೊಳಗೆ ನಮಗೆ ಸರ್ಕಾರದವರು ಟು ಎ ಮೀಸಲಾತಿ ಒಳಗೆ ನಮ್ಗೆ ಅವಕಾಶ ಕೊಟ್ರೆ ನನ್ನ ಮಕ್ಕಳು ಮೊಮ್ಮಕ್ಕಳು, ಮಕ್ಕಳೆಲ್ಲ ಮೊಮ್ಮಕ್ಕಳು ಮರಿಮೊಮ್ಮಕ್ಕಳು ಅತಿ ಉತ್ತ ಹೆಚ್ಚು ಅಭ್ಯಾಸ ಮಾಡಿ ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಒಂದು ಸರ್ಕಾರದ ಅವಕಾಶ ಇದು ಅವಶ್ಯ ಇದೆ. ಆದ್ದರಿಂದ ನಮ್ಗೆ two A C two A ಮೀಸಲಾತಿ ಬೇಕೇ ಬೇಕು. ಅದಕ್ಕಾಗಿ ಪೂಜ್ಯ ಜಗದ್ಗುರು ಜಯಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಅವರ ನೇತೃತ್ವದೊಳಗೆ ನಾವು ಸಮಾಜದವರೆಲ್ಲ ಒಂದುಗೂಡಿ ಈ ಒಂದು ಸಂಘಟನೆಯನ್ನು ಮಾಡಿ ಹೋರಾಟ ಮಾಡ್ತಾ ಇದ್ದೇವೆ. ಇದು ನಿರಂತರ ಅವಕಾಶ ನಮ್ಗೆ ಒದಗಿಸಿಕೊಡುವವರೆಗೂ ನಾವು ಈ ಹೋರಾಟವನ್ನ ಮಾಡೇ ಮಾಡ್ತೀವಿ ಅನ್ನುವಂಥದ್ದನ್ನ ನಮ್ಮ ಸಮಾಜದ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅನ್ಯಾಯ, ಲಾಠಿ ಚಾರ್ಜ್ ಮಾಡಿದ್ದು ಘೋರ ಅನ್ಯಾಯ. ನಾವು ಸಮಾಧಾನದಿಂದ ಹೋಗಿ ಭೇಟಿ ಕೊಟ್ಟು ನಮ್ಮ ಮನವಿ ಅರ್ಪಿಸ್ಬೇಕಂತ ಕಡೆ ಸುಮಾರು ನಾಲ್ಕು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಯಾವುದೇ ಸರ್ಕಾರದವರು ನಮ್ಗೆ ಅವಕಾಶ ಕೊಡ್ಲಿಲ್ಲ. ಈ ಸಲ ನಮ್ಮ ಜಗದ್ಗುರುಗಳ ನೇತೃತ್ವದೊಳಗೆ ವಕೀಲರ ಸಂಘ ಮೊದಲು ಮಾಡಿ, ರೈತರು ಮೊದಲು ಮಾಡಿ ಈ ಒಂದು ವಕ್ಫ್ ಕಾಯ್ದೆ ಉಲ್ಲಂಘನೆ, ವಕ್ಫ್ ಕಾಯ್ದೆ ಮಾಡಿ ರೈತರ ಆಸ್ತಿಗಳನ್ನ ಕಬಳಿಸ್ತಾ ಇರತಕ್ಕಂತ ಒಂದು ಆ, ವಲಸು ಕಾಯ್ದೆ ಇವೆಲ್ಲಗಳನ್ನ ನಿರ್ಮೂಲನೆ ಮಾಡಿ ನಮ್ಮ ಸಮೃದ್ಧ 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 ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಕೈ ಜೋಡಿಸ್ಲಿಕ್ಕೆ ನಮಗೆ ಸರ್ಕಾರದವರು ಅವಕಾಶ ಕೊಡಬೇಕು, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಆ ಒಂದು ನಿನ್ನೆ ಮಾಡಿದಂಥ ಲಾಠಿ ಚಾರ್ಜ್ ಅಂತ ಮಹಾ ಅನ್ಯಾಯ ಅದನ್ನ ಸಂಪೂರ್ಣವಾಗಿ ಖಂಡಿಸುವುದರ ಜೊತೆಗೆ ನಮ್ಮ ಸಮಾಜದಿಂದ ಕೂಡ ನಾನು ಸ ಖಂಡಿಸ್ಲಿಕ್ಕೆ ಖಂಡಿಸ್ಬೇಕು ಅಂತ ಹೇಳ್ತಾ ಇದ್ದೇನೆ.
ಏನು ನಾವು ಇಲ್ಲೆಲ್ಲ ಸೇರಿದ್ದೇವೆ ನಮ್ಮ ಪಂಚಮಸಾಲಿ ಬಾಂಧವರು. ನಾವು ಈ ಎಲ್ಲ ಬಾಂಧವರ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವ್ರು ಕೇಳೋದು ಒಂದ ಪ್ರಶ್ನೆ, ನಾವು ಏನು ನಿಮಗೆ ಕೇಳಿದ್ವಿ, ನಮ್ಮ ಹಕ್ಕನ್ನು ಕೇಳಿದ್ವಿ. ನಾವು ನಮ್ಮ ಎಲ್ಲ ಪಂಚಮಸಾಲಿ ಸಮುದಾಯದವರು ನಮ್ಮ ಹಕ್ಕನ್ನ ನಾವು ನಿಮ್ ಮುಂದೆ ತಂದ್ವಿ. ಅದಕ್ಕೆ ನೀವು ನಮಗೆ ಏನ್ ಉತ್ತರ ಕೊಟ್ರಿ, ಏನ್ ಉಡುಗೊರೆ ಕೊಟ್ರಿ? ಆ ಲಾಠಿ ಚಾರ್ಜ್ ಮಾಡಿಸಿದ್ರಿ ನೀವು. ಲಾಠಿ ಚಾರ್ಜ್ ಮಾಡಿಸಿ ಏನು ಒಂದೊಂದು ಹನಿ ರಕ್ತ ಇವತ್ತ ನೆಲದ ಮೇಲೆ ಬಿದ್ದೈತಿ, ಅದು ಬಹಳ ದಿನ ಹೋಗುದಿಲ್ಲ ಸಿದ್ದರಾಮಯ್ಯನವರೇ. ಅದು ಒಂದೊಂದು ಹನಿ ರಕ್ತನೂ ಒಂದು ಸಿಡಿಗುಂಡಾಗಿ ನಿಮಗ್ ಬಂದು ತಗಲ್ತೈತಿ, ಅದು ಅಂತೂ ಶತಸಿದ್ಧ. ಯಾಕಂದ್ರ ಪಂಚಮಸಾಲಿ ಎಲ್ಲ ಸಮುದಾಯದವರು ಆರು ವರ್ಷಗಳ ಕಾಲ ಸತತವಾಗಿ ಶಾಂತವಾಗಿ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ವಿ ನಾವು. ಆದ್ರ ಆ ನ್ಯಾಯಯುತ ಹೋರಾಟಕ್ಕ ನಿಮಗ ಅದನ್ನ ಸಹಿಸುವಂತ ಶಕ್ತಿ ಇರ್ಲಿಲ್ಲ. ಅದಕ್ಕ ನೀವು ನಮಗ ಏನ್ ಮಾಡಿದ್ರಿ, ಲಾಠಿ ಏಟು ತೋರಿಸಿ ನಮಗ್ ಇವತ್ತ ನಮ್ಮನ್ನ ಕೆರಳಿಸಿದ್ದೀರಿ ನೀವು. ಅದು ಏನು ನೀವು ಕೆರಳಿಸಿರಲ್ಲ, ಅದಕ್ಕ ತಕ್ಕ ಪಾಠ ನಿಮಗ ಸಿಗ್ತದ ಅಂತ ಹೇಳಿ ನಾನು ಈ ಮುಖಾಂತರ ನಿಮಗ ಎಚ್ಚರಿಕೆಯನ್ನ ಕೊಡ್ತೇನೆ. ಸಾಕಷ್ಟು ಹಿಂದೂ ಬಾಂಧವರು ನ್ಯಾಯಯುತವಾಗಿ ಶಾಂತಿಯುತವಾಗಿ ನಾವು ಹೋರಾಟ ಮಾಡು ಸಮಯದಲ್ಲಿ ನೀವು ಅದನ್ನ ರೊಚ್ಚಿಗೆಬ್ಬಿಸಿ ಎ ಡಿ ಜಿ ಪಿ ಇಂದ ನೀವು ಲಾಠಿ ಪ್ರಹಾರ ಮಾಡಿಸ್ತೀರಂತಂದ್ರ ನೀವು ಯಾವ ಸೀಮೆ ಮುಖ್ಯಮಂತ್ರಿ ಅಂತ ನಾನು ನಿಮ್ಗ ಕೇಳ್ತೇನೆ. ಕಾನೂನನ್ನ ಕೈಗೆ ತಗೊಂಡ್ರಿ ನೀವು. ಸಾಕಷ್ಟು ಇಲ್ಲಿ ಎಲ್ಲ ನಮ್ಮ ಸಮುದಾಯದವರು ವೋಟ್ ಹಾಕಿ ನಿಮ್ನ ಆರಿಸಿ ಒಂದು ಸಿ ಎಂ ಗದ್ದುಗೆ ಮೇಲೆ ಕುಂದ್ರಿಸಾರ. ಆದ್ರ ಸಿ ಎಂ ಗದ್ದುಗೆ ಮೇಲೆ ಕುಂತ ಮೇಲೆ ನಿಮ್ಗೆ ಯಾರು ಕಾಣ್ಲಿಲ್ಲ, ಅಲ್ಪಸಂಖ್ಯಾತರಷ್ಟ ಕಂಡ್ರೇನು?
ಬೇರೆ ಯಾರು ಕಾಣ್ಲಿಲ್ಲ ನಿಮಗ? ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋ ಸಲುವಾಗಿ ನೀವು ವಾಲ್ಮೀಕಿ ಸಮಾಜ ಹಿಡಿದ್ರಿ, ಹ್ಮ್ ಅದನ್ನೆಲ್ಲ ಕಬಳಿಸಿದ್ರಿ, ವಕ್ಫ್ ತಗೊಂಡ್ ಬಂದ್ರಿ, ಲಾಠಿ ಏಟು ಕೊಟ್ರಿ. ಇನ್ನು ಏನೇನ್ ಮಾಡ್ಬೇಕಂತದ ನಿಮ್ಮ ಮನಸ್ಸಲ್ಲಿ? ಇವತ್ತ ನಾನು ನಿಮಗ ಈ ಮಾಧ್ಯಮದ ಮುಖಾಂತರ ತಿಳಿಸ್ತೇನೆ, ಇದೇನು ನಿಮ್ಮ ಕುರ್ಚಿ ಅಳಗಾಡುದು ಬಹಳ ದಿನ ಉಳಿದಿಲ್ಲ. ಸೊ ಹಾಗಾಗಿ ನೀವು ನಾವೇನು ಹೋರಾಟಕ್ಕ ನಾವು ಅಣಿಯಾಗೇವಿ, ಆ ಹೋರಾಟವನ್ನ ನಾವು ಖಂಡಿತವಾಗಿಯೂ ಮುಂದುವರೆಸ್ತೇವೆ. ನಮಗೆ ಏನು ಟು ಎ ಮೀಸಲಾತಿ ಅದ, ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ ಅದನ್ನ ಹಕ್ಕೊತ್ತಾಯ ಮಾಡಿ ನಾವು ಪಡೆದೇ ಪಡಿತೇವೆ. ಹಾಗಾಗಿ ಈಗ ಏನೆಲ್ಲ ನಾವು ಸಮಾಜ ಬಾಂಧವರಾಗ್ಲಿ, ನಮ್ಮ ಎಲ್ಲ ಶಾಸಕರು, ಸಂಸದರು, ಮಂತ್ರಿಗಳು, ಯಾರ್ಯಾರೆಲ್ಲ ಸಮುದಾಯದವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು, ಮಾಸ್ ಮೃತ್ಯುಂಜಯ ಸ್ವಾಮಿಗಳು ಎಲ್ಲರೂ ನಮಗೇನು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ನಾವ್ ಇವತ್ತ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದು ಇನ್ನೂ ಉಗ್ರ ರೂಪಕ್ಕೆ ಹೋಗ್ತದೆ. ಯಾಕಂದ್ರ ಪಂಚಮಸಾಲಿಗಳನ್ನ ಕೆರಳಿಸಿದ್ದು ನಿಮ್ಗೆ ಅಷ್ಟು ಶೋಭೆ ತರುದಿಲ್ಲ ಅಂತ ನಾ ಈ ಮುಖಾಂತರ ನಿಮ್ಗೆ ತಿಳಿಸ್ತೇನೆ. ಜ್ಯೋತಿ ಪಾಟೀಲ್ ಅಂತ ಹೇಳಿ ಪಾಲಿಕೆ ಸದಸ್ಯರು, ನಾವು ವಾರ್ಡ್ ನಂಬರ್ ಹತ್ತೊಂಬತ್ತು.
ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ದಿನದಂದ ನಾವು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇತ್ತು. ಆ ಅಧಿವೇಶನದಲ್ಲಿ ನಮ್ಮ ಶ್ರೀಗಳು ಒಂದು ಟೂ ಎ ಪಂಚಮಸಾಲಿ ಸಲುವಾಗಿ ನಾವು ಒಂದು ಮನವಿಯನ್ನು ಕೊಡ್ಬೇಕು, ಆಮೇಲೆ ಬೇಡಿಕೆಯನ್ನು ಇಡಬೇಕು ಅಂತಂತ ಹೇಳಿ ನಾವು ಶಾಂತಿಯುತವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆದ್ರೆ ಮಧ್ಯಾಹ್ನವರೆಗೂ ನಮ್ದು ಶಾಂತಿಯುತವಾಗಿಯೇ ನಡೆದಿತ್ತು. ಅಲ್ಲಿ ನಾವು ಸಿ ಎಂ ಅವ್ರು ಬಂದು ನಮ್ದು ಮನವಿಯನ್ನು ಸ್ವೀಕಾರ ಮಾಡ್ಬೇಕಂತ ನಾವು ಬೇಡಿಕೆಯನ್ನು ಇಟ್ಟಿದ್ವಿ. ಆದ್ರೆ ಸಿ ಎಂ ಅವರು ನಮ್ಮ ಬೇಡಿಕೆಯನ್ನ ಆ ಗಣನೆ ತಗೊಳ್ಳಿಲ್ಲ. ಅದಕ್ಕೆ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ನಾವೇ ಹೋಗಿ ಅವ್ರ ಅವ್ರ ಹತ್ರ ಹೋಗಿ ಮನವಿಯನ್ನು ಕೊಡ್ಬೇಕು ಅಂತಂದ್ರೆ ಶಾಂತಿಯುತವಾಗಿ ನಾವು ಸುವರ್ಣಸೌಧದ ಹತ್ತಿರವರೆಗೂ ನಾವು ಹೋಗಿದ್ವಿ. ನಂತರ ಏನಾಯ್ತಂದ್ರೆ, ನಾವು ಶಾಂತಿಯುತವಾಗಿ ಹೋಗ್ತಾ ಇದೀವಿ ಅಂದ್ರೆ ನಮ್ಮ ಹತ್ರ ಯಾವುದೇ ಒಂದು ಆ ಗದ್ದಲವನ್ನು ಎಬ್ಬಿಸುವಂತ ಯಾವುದೇ ಒಂದು ನಮ್ಮ ಹತ್ರ ಸಾಧನಗಳು ಇರ್ಲಿಲ್ಲ. ಆದ್ರೆ ಯಾವುದೋ ಒಂದು ಆ ನಡುವಿನ ಶಕ್ತಿ ಬಂದು ಆ ನಮ್ಮ ಶಾಂತಿಯುತವಾದ ಒಂದು ಪ್ರೊಟೆಸ್ಟ್ ಅನ್ನ ಶಾಂತಿಯನ್ನು ಕದಲಿಸಿ ನಮ್ಮ ಮೇಲೆ ಆ ಒಂದು ಅಶಾಂತಿಯನ್ನ ನಮ್ಮ ಮೇಲೆ ಸೃಷ್ಟಿ ಮಾಡಿ ನಮ್ಮನ್ನ ಆ ಪೊಲೀಸರು ನಮ್ಮ ಮೇಲೆ ಅಟ್ಯಾಕ್ ಮಾಡುವಂಗೆ ಒಂದು ಇದನ್ನ ಸೃಷ್ಟಿ ಮಾಡಿ ನಮ್ಮನ್ನ ಅತಿ ಒಂದು ಹೀನಾಯವಾಗಿ ಪೊಲೀಸರು ನಮ್ ಜೊತೆ ಅವತ್ತು ನಡ್ಕೊಂಡ್ರು. ಎಷ್ಟೋ ಜನರಿಗೆ ಲಾಠಿ ಏಟುಗಳಿಂದ ಹೊಡೆದು ಎಷ್ಟೋ ಜನ ಹಾಸ್ಪಿಟಲೈಸ್ ಆಗಿದ್ದಾರೆ. ನಂತರ ನಮ್ಮ ನಮ್ಮನ್ನ ಹಂತ ಹಂತವಾಗಿ ಎಲ್ಲರನ್ನು ತಗೊಂಡೋಗಿ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕೂಡ ಹಾಕಿದ್ರು. ಕೂಡ ಹಾಕಿ ನಮ್ಮ ಒಂದು ಹೋರಾಟವನ್ನ ಏನ್ ಮಾಡಿದ್ರು, ಹಿಂಸೆ ಹಿಂಸೆಯಿಂದ ಚದುರಿಸಿದ್ರು. ಅದಕ್ಕೆ ನಾವು ಇವತ್ತು ಆ ಒಂದು ಇದನ್ನ ಹೀನಾಯವಾಗಿ ನಡೆದುಕೊಂಡಂತ ಸರ್ಕಾರದ ಒಂದು ಇದನ್ನ ಖಂಡಿಸೋಕೆ ಇವತ್ತು ನಾವು ಎ ಡಿ ಜಿ ಪಿ ಮತ್ತು ಇವರನ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ಇವತ್ತು ನಾವು ರೋಡ್ ರೋಕೋಕೆ ಇದನ್ನ ಹಮ್ಮಿಕೊಂಡಿದೀವಿ ಶ್ರೀಗಳ ನೇತೃತ್ವದಲ್ಲಿ. ವಿದ್ಯಾ ಪಾಟೀಲ್, ಹೈಕೋರ್ಟ್ ವಕೀಲರು.
ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದೊಳಗ ಮೊನ್ನೆ ಹನ್ನೊಂದನೇ ತಾರೀಕಿಗೆ ಬೆಳಗಾವಿ ಸುವರ್ಣಸೌಧದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಸ್ವಯಂ ಮೀಸಲಾತಿ ಹಾಗೂ ವಿವಿಧ ಲಿಂಗಾಯತ್ ಎಲ್ಲ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ ಒ ಬಿ ಸಿಯಲ್ಲಿ ಸೇರಿಸುವ ನಿಮಿತ್ತವಾಗಿ ಏನು ಹೋರಾಟ ನಡೆದಿತ್ತು, ಆ ಹೋರಾಟ ಬಹಳ ಶಾಂತಿಯುತವಾಗಿ ನಡೆದಿತ್ತು. ಆ ಹೋರಾಟ ಬಹಳ ಶಿಸ್ತುಬದ್ಧವಾಗಿ ನಡೆದಿತ್ತು. ಆದ್ರೆ ಪರಮ ಪೂಜ್ಯರನ್ನ ಸರ್ಕಾರ ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳದೇ ಇದ್ದ ಕಾರಣಕ್ಕಾಗಿ ಮುಖ್ಯಮಂತ್ರಿಯವರು ನಮ್ಮ ವೇದಿಕೆಗೆ ಬಂದು ಮನವಿಯನ್ನು ಸ್ವೀಕಾರ ಮಾಡಿದ್ರ ಇವತ್ತಿನ ದಿವಸ ಇಷ್ಟೊಂದು ಜನ ಕೂಡಿ ಗದ್ದಲಾಗುವಂಥದಕ್ಕಿರ್ಕಿಲ್ಲ. ಮತ್ತ ಇದಕ್ಕೆ ಕುಮ್ಮಕ್ಕು ಏನ ಪಂಚಮಸಾಲಿ ಸಮಾಜದ ಮೀಸಲಾತಿಗಾಗಿ ಏನು ಹೋರಾಟ ನಡೆದಿತ್ತು, ಈ ಹೋರಾಟಗಾರನ್ನ ಹತ್ತಿಕ್ಕುವಂತ ಕುಮ್ಮಕ್ಕನ್ನ ಸಿದ್ದರಾಮಯ್ಯನವರ ಕೊಟ್ಟರಂತಕ್ಕಂಥ ಮಾತನ್ನ ನಾ ಕಡಾಖಂಡಿತವಾಗಿ ಖಂಡಿಸ್ತೇನೆ. ಯಾಕಂತಂದ್ರ ಪೊಲೀಸರು ಸರ್ಕಾರದ ಕೈಗೊಂಬೆಗಳಿದ್ದಂಗ ಅವ್ರಿಗೆ ಏನ್ ಮಾಡಿದ್ರು, ಇವರ ಮಾರ್ಗದರ್ಶನ ಮಾಡಿ ಪಂಚಮಸಾಲಿ ಸಮಾಜದ ಮೀಸಲಾತಿ ಹೋರಾಟವನ್ನ ಹತ್ತಿಕ್ಕೋದ್ರ ಸಲುವಾಗಿ ನಮ್ಮನ್ನು ಲಾಠಿ ಚಾರ್ಜ್ ಮಾಡುವಂತ ಸಂದರ್ಭವನ್ನು ತಂದ್ರು. ನಮ್ಮ ಸಮಾಜದ ಎಷ್ಟೋ ಯುವಕರಿರ್ಬೋದು, ಹಿರಿಯರಿರ್ಬೋದು, ಇವತ್ತ ರಕ್ತಪಾತವನ್ನು ನೋಡಿದೀವಿ. ಯಾವತ್ತು ಎಂದೂ ಕೂಡ ನಾವು ನಾಲ್ಕು ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ನಮ್ಮಲ್ಲಿ ರಕ್ತಪಾತ ಅಂತಕ್ಕಂಥದ್ದಾಗಿರ್ಕಿಲ್ಲ. ಯಾಕಂತಂದ್ರೆ ನಾವು ಪೊಲೀಸರ ಲಾಠಿ ಏಟಿಗೆ ಹೆದರುವಂತ ಕುಲದವರಲ್ಲ. ಹಿಂದ ಆರು ಫೂಟಿನ ಬಂದೂಕು ಬ್ರಿಟಿಷರ ಬಂದೂಕಿಗೆ ಹೆದರಿಲ್ಲ, ಇನ್ನು ಮೂರು ಫೂಟಿನ ಲಾಠಿಗೆ ಹೆದರ್ತೇವೆ ನಾವು. ಆದ್ರ ಈ ಹೋರಾಟವನ್ನ ಎಷ್ಟು ಅವರು ಹತ್ತಿಕ್ಕುವಂತ ಪ್ರಯತ್ನವನ್ನು ಮಾಡ್ತಾರ ಮುಖ್ಯಮಂತ್ರಿಗಳು, ಅಷ್ಟು ಹೆಚ್ಚಕತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಹೋರಾಟ ಯಾವಾಗಿದ್ರು ನಿರಂತರ. ಯಾಕಂತಂದ್ರೆ ಪರಮ ಪೂಜ್ಯರು ಏನು ಆದೇಶವನ್ನು ಕೊಡ್ತಾರ, ಆ ಆದೇಶವನ್ನ ಚಾಚು ತಪ್ಪದೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮುದಾಯದ ಹಿರಿಯರು, ಮುಖಂಡರು, ಮಹಿಳಾ ಮನಿಗಳು ಎಲ್ಲರೂ ಕೂಡ ಪಾಲಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಂಗಣ್ಣ ಕರಿಕಟ್ಟಿ, ಧಾರವಾಡ ಜಿಲ್ಲಾ ಅಧ್ಯಕ್ಷರು.